Hi friends, welcome back to my channel. ಎಲ್ಲರೂ ಹೆಂಗದೀರಿ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೇನಪ್ಪ ಅಂದರೆ ಇವತ್ತು ಸೆಲ್ಫ್ ಹೇರ್ ಸ್ಟ್ರೈಟ್ನರ್ ಯಾವ ರೀತಿ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ಮಾಡೋಣ. ಅದಕ್ಕೇನೇನು ಬೇಕು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಮೊದಲಿಗೆ ಒಂದು ಹೇರ್ ಸ್ಟ್ರೈಟ್ನರ್ ಬೇಕು. ಸೊ ನಂಗೆ ಸ್ವಲ್ಪ ನೆಗಡಿ ಆಗಿದೆ, ಜಾಸ್ತಿ ಅದು ಉಚ್ಚಾರ ಮಾಡೋಕ್ಕಾಗ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದು ಫಿಲಿಪ್ಸ್ ಕಂಪ್ನಿದು. ಸೊ ಇದು ತುಂಬ ವರ್ಷ ಆಯಿತು, ನಾಲ್ಕೈದು ವರ್ಷ ಆಯಿತು. ಸೊ ಅಕ್ಷರ ಎಲ್ಲ ಅಳ್ಕೋಗ್ಬಿಟ್ಟಿದೆ. ಫಿಲಿಪ್ಸ್ ಕಂಪ್ನಿದು ಯಾವುದೇ ಥರ ಹೇರ್ ಡ್ಯಾಮೇಜ್ ಮಾಡೋದಿಲ್ಲ ಇದು. ಇದನ್ನು ತಗೊಳ್ಳಿ. ಆಮೇಲೆ ನಂತರ ಇದಕ್ಕೆ ಮತ್ತು ಹೇರ್ ಹೀಟ್ ಪ್ರೊಟೆಕ್ಷನ್ ಸ್ಪ್ರೇ ಅಂತ ನಿಮ್ಮ ಹತ್ರ ಯಾವ್ದು ಇರುತ್ತೋ ಅದನ್ನು ತಗೊಳ್ಳಿ. ನಂದು ಖಾಲಿಯಾಗಿದೆ, ಸುಮ್ಮನೆ ನಿಮ್ಗೆ ತೋರಿಸ್ಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ಸೊ ಅದಕ್ಕೆ ಸೆಕ್ಷನ್ಗಳಾಗಿ ಮಾಡ್ಕೊಳ್ಳೋಕ್ಕೆ ಕ್ಲಿಪ್ಸ್ ಬೇಕು. ಆಮೇಲೆ ನಂತರ ಒಂದು ಬಾಚುಣಿಕೆ ಬೇಕು, ಹೇರ್ ಕೋಮ್ ಮಾಡ್ಕೊಳ್ಳೋಕ್ಕೆ ಬಾಚುಣಿಕೆ ಬೇಕು. ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ, ಬನ್ನಿ. ಇದು ಗೊತ್ತಿಲ್ಲದೆ ಇರೋರಿಗೆ ವೀಡಿಯೋಸು, ಗೊತ್ತಿದ್ದವ್ರಿಗೆ ಓಕೆ. ಸೊ ನನಗೆ ಎಷ್ಟು ಗೊತ್ತೋ ನಾನು ನಿಮ್ಗೆ ಹೇಳ್ಕೊಡ್ತೀನಿ, ಬನ್ನಿ. ನೋಡಿ, ಫಸ್ಟು ನಾನು ಇದನ್ನು ಹೇರ್ ಸ್ಟ್ರೈಟ್ನಿಂಗ್ನ ಇದನ್ನು ಬಿಸಿ ಮಾಡ್ಕೊತೀನಿ. ಸ್ವಿಚ್ ಹಾಕ್ತೀನಿ. ನೋಡಿ, ಇಲ್ಲೊಂದು ಕೆಂಪು ಬಟನ್ ಆನ್ ಇದೆ. ಸೊ ಇದು ಹೀಟ್ ಮಾಡ್ಕೊಳ್ಳೋಕ್ಕೆ ಹಾಗೆ ಬಿಡ್ತೀನಿ. ಇವಾಗ ನಾನು ಹೇರ್ನ ಕೋಮ್ ಮಾಡ್ಕೋತೀನಿ. ಸೊ ನಾನು ಯಾವ ಥರ ಮಾಡ್ಕೋತೀನಿ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಫಸ್ಟು ಈ ಥರ ಎರಡು ಭಾಗ ಮಾಡ್ಕೋಬೇಕು ಕೂದಲನ್ನ. ಮೊದಲಿಗೆ ಎರಡು ಭಾಗನ ಮಾಡ್ಕೋಬೇಕು ಹೇರ್ಸ್ನ. ಎರಡು ಸೆಕ್ಷನ್ ಮಾಡಿಕೊಂಡು ಒಂದು ಸೊ ಇದು ಇದನ್ನು ಈ ಥರ ಬಾಚ್ಕೊಂಡು ಬಾಚ್ಕೊಳ್ಳೋಣ. ಥರ ಸೆಕ್ಷನ್ ಎಲ್ಲ ಮಾಡ್ಕೋಬೇಕು. ಹೇರ್ ಸೆಕ್ಷನ್ ಮಾಡಿಕೊಂಡು ಚೆನ್ನಾಗಿ ಬಾಚ್ಕೊಳ್ಳಿ. ಸ್ವಲ್ಪ ಕೂದಲನ್ನ ತಗೊಂಡು ಈ ಬಾಚುಂಕಿನ ಇಲ್ಲಿ ಇಟ್ಕೋಬೇಕು. ಇಲ್ಲಿ ಇಟ್ಕೊಂಡು ಹೇರ್ ಸ್ಟ್ರೈಟಿಂಗ್ನ ಇಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ಈ ಬಾಚುಂಕಿ ಜೊತೆನೇ ಈ ಥರ ಮಾಡ್ಕೋಬೇಕು. ನೋಡಿದ್ರಲ್ಲ, ಈ ಥರ ಇಟ್ಕೋಬೇಕು. ಸೇಮ್ ಮತ್ತೆ ಈ ಬಾಚುಣ್ಕಿನ ಇಲ್ಲಿಡಬೇಕು. ಬಾಚುಣ್ಕಿ ಜೊತೆನೆ ಈ ಥರ ಸ್ಟ್ರೈಟ್ನಿಂಗ್ ಮಾಡ್ಕೋಬೇಕು.
ಸೊ ಮತ್ತೆ ನೆಕ್ಸ್ಟ್ ಸ್ವಲ್ಪ ಕೂದಲು ತಗೋಬೇಕು. ಸೇಮ್ ಬಾಚಣಿಕೆ ತಗೊಂಡು ಈ ಥರ ಮಾಡ್ಕೊಂಡು ಹೋಗ್ಬೇಕು. ತುಂಬ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್, ಹಾಗಾಗಿ ನಾನು ಹೊರಗಡೆ ಹೋಗಿದ್ದೆ. ಇವಾಗ ಮತ್ತೆ ತಿರ್ಗಾ ಅಲ್ಲಿ ಚೆನ್ನಾಗಿ ಏನು ಬೆಳಕು ಇರದೇ ಇರೋದ್ರಿಂದ ಈಗ ಹೊರಗಡೆ ಬಂದಿದ್ದೀನಿ. ಸೊ ಆದರೂ ಹೊರಗಡೆ ಸ್ವಲ್ಪ ಏನೋ ಮಿಷಿನಿಂದ ಕೊರಿತಾ ಇದ್ದಾರೆ, ಹಾಗಾಗಿ ಏನೋ ಕೇಳಿಸದೇ ಇರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ಲ, ಈ ಥರ ಸೆಕ್ಷನ್ ಮಾಡಿಕೊಂಡು ಈ ಥರ ಹೇರ್ ಸ್ಟ್ರೈಟಿಂಗ್ ಮಾಡಿಕೊಂಡೆ. ಸೊ ನೆಕ್ಸ್ಟು ಇನ್ನೂ ಸ್ವಲ್ಪ ಕೂದಲು ತಗೋಬೇಕು. ಇದನ್ನ ಈ ಥರ ಹಾಕೊಳ್ಳೋಣ. ಸೊ ಈಗ ಇದನ್ನು ಸ್ಟ್ರೈಟಿಂಗ್ ಮಾಡಾಯಿತು. ಸೊ ಇದನ್ನು ಸ್ಟ್ರೈಟಿಂಗ್ ಮಾಡ್ಕೊಳ್ಳೋಣ. ಸೊ ಬಾಚಣಿಕೆನ ಈ ಥರ ಇಟ್ಕೋಬೇಕು.
ಮುಂದಿನ ಕೂದಲಿದೆಯಲ್ಲ, ಇದನ್ನು ನಾವು ಯಾವ ರೀತಿ hair straightening ಮಾಡ್ಕೋಬೇಕು ಅಂದರೆ, ಈ ಥರ ಮುಂದಕ್ಕೆ ಮಾಡ್ಕೊಂಡು ಈ ಥರ ಮಾಡ್ಕೊಳ್ಳಿ. ನೋಡಿ, ಒಂದು ಭಾಗ ಆಯಿತು. ಸೊ ಒಂದು ಸೈಡ್ ನಾನು hair straightening ಮಾಡಿಕೊಂಡೆ. ಸೊ ಇವಾಗ ಈ ಕಡೆದನ್ನ ಮಾಡ್ಕೊಳ್ಳೋಣ. ಸೊ ನೋಡಿ, ಇದನ್ನು ಮಾಡ್ಕೊಂಡಿರೋದು, ಆಮೇಲೆ ಇದು ಮಾಡ್ಕೊಳ್ಳದೆ ಇರೋದು. ಸೊ ನೋಡೋಣ. ಮಾಡಿಕೊಂಡು ಸೇಮ್ ಇದರಲ್ಲೇ ಸ್ವಲ್ಪ ಸೆಕ್ಷನ್ ಮಾಡ್ಕೋಬೇಕು. ಓಕೆ, ನೋಡಿ ಫ್ರೆಂಡ್ಸ್, ನಾನಿವಾಗ ಹೇರ್ ಸ್ಟ್ರೈಟ್ನಿಂಗ್ನ ಮಾಡ್ಕೊಂಡಾಯಿತು. ಸೆಲ್ಫಾಗಿ ಮನೇಲೇ ನಾವು ಯಾವ ರೀತಿ ಹೇರ್ ಸ್ಟ್ರೈಟ್ನಿಂಗ್ನ ಮಾಡ್ಕೋಬೇಕು ಅಂತ ನಾನು ನಿಮಗೆ ಹೇಳ್ಕೊಟ್ನಲ್ವ, ಒಂದು ಸಲ ನೋಡ್ಕೊಳ್ಳಿ.
ಸೊ ನೀವು ಯಾವ್ದು ನೀವು ಎಲ್ಲಾದರೂ ಫಂಕ್ಷನ್ಗಳಿಗೆ ಹೋಗಬೇಕಾದ್ರೆ ನೀಟಾಗಿ ಈ ಥರ ಹೇರ್ನ ನಾವೇ ಮನೆಯಲ್ಲೇ ಸ್ಟ್ರೈಟ್ನಿಂಗ್ ಮಾಡ್ಕೋಬೋದು. ಸೊ ಫಿಲಿಪ್ಸ್ ಕಂಪ್ನಿದು ಹೇರ್ ಸ್ಟ್ರೈಟ್ನಿಂಗ್ ಎಲ್ಲ ಕಡೆಯೂ ಸಿಗುತ್ತೆ. ಸೊ ನಾನು ಇದನ್ನೇ ರೆಫರ್ ಮಾಡ್ತೀನಿ, ಯಾಕಪ್ಪ ಅಂದರೆ ಇದು ಯಾವುದೇ ಥರ ಹೇರ್ ಡ್ಯಾಮೇಜ್ ಮಾಡೋದಿಲ್ಲ. ಸೊ ತುಂಬ ವರ್ಷ ಇದು ನನ್ನ ಹತ್ರ, ಇವಾಗ ಐದನೇ ವರ್ಷ ನಾನು ಇದನ್ನು ಬಳಸ್ತಾ ಇರೋದು. ಹಾಗಾಗಿ ನಾನು ನಿಮಗೆ ಇದನ್ನು ಹೇಳ್ತೀನಿ, ಇದೇ ಚೆನ್ನಾಗಿದೆ ಅಂತ. ಸೊ ಹೇರ್ನ ಸ್ಪ್ರೇ ಮಾಡಿಕೊಂಡು ಹೇರ್ ಹೀಟ್ ಪ್ರೊಟೆಕ್ಟ್ನ ಯೂಸ್ ಮಾಡಿ ನೀವು ಹೇರ್ನ ಈ ಥರ ಸ್ಟ್ರೈಟ್ ಮಾಡಿಕೊಂಡು ನೀವು ಮನೆ ಫಂಕ್ಷನ್ಗಳಲ್ಲಿ ನೀವು ಚೆನ್ನಾಗಿ ಕಾಣಿಸ್ಬೋದು ನೋಡಿ. ಸೊ ನೋಡಿದ್ರಲ್ಲ ಯಾವ ರೀತಿ ನಾವು ಮನೇಲೇ ಹೇರ್ನ ಸ್ಟ್ರೈಟ್ನಿಂಗ್ನ ಮಾಡ್ಕೋಬೋದು, ಯಾವುದೇ ಥರ ಪಾರ್ಲರ್ಗೆ ಹೋಗದೆ ಮನೇಲೇ ನಾವು ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ಕೊಟ್ನೆ ಅಲ್ವಾ. ಸೊ ಹಾಗಾಗಿ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.